ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ವಿಚಾರದ ಬಗ್ಗೆ ತಿಳ್ಕೊಳ್ಳೋಣ. ಆ ವಿಚಾರ ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಎಲ್ಲರ ಪ್ರಶ್ನೆ ಇದೇ ಆಗಿರುತ್ತೆ, ಈಗ ನಾವೀಗ ಈ ಸ್ಟಾಕ್ಗಳನ್ನ ಬೈ ಮಾಡ್ಬೋದಾ? ಯಾಕಂದ್ರೆ ಇವತ್ತು ಒಂದಷ್ಟು ರಿಕವರಿ ಆಗಿದೆ ನಿನ್ನೆಯ ಡೌನ್ ಫಾಲ್ ನ ನಂತರ. ಜೊತೆಗೆ ಸರ್ಕಾರ ಕೂಡ NDAದೇ ಬರ್ಬೋದು ಅನ್ನೋ ಅಂತ ನ್ಯೂಸ್ಗಳು ಜಾಸ್ತಿ ಬರ್ತಾ ಇದೆ. ಹಾಗಾಗಿ ಒಂದು ಪ್ರಶ್ನೆ ಇದ್ದೇ ಇರುತ್ತೆ ಮೈಂಡ್ ಅಲ್ಲಿ. ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಾನಿಲ್ಲಿ ನನ್ನ ಪರ್ಸನಲ್ ಒಪಿನಿಯನ್ ಅನ್ನ ಹಾಗೆ ಮುಂದೆ ಬರ್ಬೋದಾಗಿರುವಂತ ಇಂಪಾರ್ಟೆಂಟ್ ಅಪ್ಡೇಟ್ ಗಳನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ನಂತರ ಡಿಸಿಷನ್ ನಿಮ್ದಾಗಿರ್ಲಿ. ನೀವು ಬೈ ಮಾಡ್ತಿರೋ ಸೆಲ್ ಮಾಡ್ತಿರೋ ನಿಮ್ಗೆ ಬಿಟ್ಟ ವಿಚಾರ. ಬಟ್ ನಾನು ಇರುವಂತ ಫ್ಯಾಕ್ಟ್ ಅನ್ನ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಸ್ಟಾಕ್ಗಳು ಯಾವ್ಯಾವು ಅಂತಂದ್ರೆ PSU stocks, ಅಂದ್ರೆ ಎಲ್ಲ ಸರ್ಕಾರಿ ಕಂಪನಿಗಳು. ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ, 23 PSU ಸ್ಟಾಕ್ಗಳಿಗೆ ಹಾಗೂ PSU ಇನ್ವೆಸ್ಟರ್ಸ್ಗೆ ತುಂಬಾನೇ ಇಂಪಾರ್ಟೆಂಟ್ ಆದ ವರ್ಷ. ಯಾಕಂದ್ರೆ ಎಲ್ಲ PSU ಸ್ಟಾಕ್ಗಳು ಕೂಡ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಕೊಟ್ಟಿದ್ದಾವೆ. ಹತ್ತಾರು ವರ್ಷಗಳಿಂದ ಕೆಳಗಡೆ ಇದ್ದಂತ ಸ್ಟಾಕ್ ಒಂದೇ ವರ್ಷದಲ್ಲಿ 200, 300, 500% ರ್ಯಾಲಿ ಹೋಗಿದೆ. ಸೊ ಈ ರೀತಿ ಸ್ಟಾಕ್ಗಳು ನಿನ್ನೆಯ ರಿಸಲ್ಟ್ ನ ಕಾರಣಕ್ಕೆ, ಎಲೆಕ್ಷನ್ ರಿಸಲ್ಟ್ ನ ಕಾರಣಕ್ಕೆ 5%, 10%, 15%, 20% ವರೆಗೂ ಕರೆಕ್ಷನ್ ಆಗಿದ್ದು, ಇವತ್ತು ಕೆಲವು ಸ್ಟಾಕ್ಗಳಲ್ಲಿ ಒಂದಷ್ಟು ರಿಕವರಿ ಆಗಿದೆ, ಇನ್ನು ಕೆಲವು ಸ್ಟಾಕ್ಗಳು ಇನ್ನೂ ಕೂಡ ಡೌನ್ ಆಗಿದ್ದಾವೆ. ಸೊ ಈ ರೀತಿಯ ಸನ್ನಿವೇಶದಲ್ಲಿ ಎಲ್ರಿಗೂ ಬರುವಂತಹ ಪ್ರಶ್ನೆ, PSU ಸ್ಟಾಕ್ಗಳಲ್ಲಿ ನಾವು ಇನ್ವೆಸ್ಟ್ ಮಾಡಬಹುದಾ? ಎಸ್ಪೆಷಲಿ ಈಗ ಬರ್ತಿರುವಂತಹ ಸುದ್ದಿಗಳನ್ನು ನೋಡಿದ್ರೆ NDA government form ಆಗುವಂತ ಚಾನ್ಸಸ್ ಜಾಸ್ತಿ ಕಾಣ್ತಾ ಇದೆ. ಹಾಗಾಗಿ ಎಲ್ರಿಗೂ ಒಂದು ಪ್ರಶ್ನೆ ಮೈಂಡ್ ಅಲ್ಲಿ ಇದ್ದೇ ಇರುತ್ತೆ. ಸೊ ಈ ಪ್ರಶ್ನೆಗೆ ನಾನು ಈ ವಿಡಿಯೋದಲ್ಲಿ ಉತ್ತರ ಕೊಡುವಂತ ಪ್ರಯತ್ನ ಮಾಡ್ತೀನಿ. ನಾನಿಲ್ಲಿ ಕೆಲವೊಂದು ಫ್ಯಾಕ್ಟ್ಸ್ ನಿಮ್ಮ ಮುಂದೆ ಇಡ್ತಿದ್ದೀನಿ, ಜೊತೆಗೆ ನನ್ನ ಪರ್ಸನಲ್ ಒಪಿನಿಯನ್ ಏನು ಅದನ್ನು ಕೂಡ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ನೋಡಿದ ನಂತರ ಫೈನಲ್ ಡಿಸಿಷನ್ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ನೀವು ತಗೊಳ್ಳಿ. ನಾನು ಬೈ ಮಾಡಿ ಅಂತಾನೂ ಹೇಳಲ್ಲ, ಸೆಲ್ ಮಾಡಿ ಅಂತಾನೂ ರೆಕಮೆಂಡ್ ಮಾಡೋದಿಲ್ಲ, ಅದು ನನ್ನ ಕೆಲಸ ಕೂಡ ಅಲ್ಲ. ಬಟ್ ಫ್ಯಾಕ್ಟ್ ಅನ್ನ ಹೇಳುವಂತದ್ದು ಖಂಡಿತ ನಾನು ಮಾಡ್ತೀನಿ. ಮೊದಲಿಗೆ ಸ್ಟಾಕ್ ಗಳನ್ನ ನೋಡ್ತಾ ಹೋಗೋಣ. ಇಲ್ಲಿ ಕೆಲವು ಸ್ಟಾಕ್ ಗಳನ್ನ ಮಾತ್ರ ಕವರ್ ಮಾಡ್ತೀನಿ, ನಾನು ಎಲ್ಲ ಸ್ಟಾಕ್ ಗಳನ್ನ ಕವರ್ ಮಾಡೋದಿಲ್ಲ. ಯಾಕಂದ್ರೆ ನೂರಾರು ಸ್ಟಾಕ್ ಗಳಿದಾವೆ, ಅವೆಲ್ಲನೂ ಕೂಡ ನಿಮ್ಗೆ ಗೊತ್ತಿದೆ. ಇನ್ ಕೇಸ್ ನೀವು ಗೊತ್ತಿಲ್ಲ ಅಂದ್ರೆ ಜಸ್ಟ್ ಗೂಗಲ್ ಅಲ್ಲಿ PSU stocks ಅಂತ ಸರ್ಚ್ ಮಾಡಿದ್ರು ಕೂಡ ನಿಮ್ಗೆ ಎಲ್ಲ ಕಂಪನಿಗಳ ಲಿಸ್ಟ್ ಗೂಗಲ್ ಅಲ್ಲೇ ಬಂದ್ಬಿಡುತ್ತೆ. ಕೆಲವು ಸ್ಟಾಕ್ ಗಳನ್ನ ನಾವು ನೋಡೋದಾದ್ರೆ REC limited ಇವತ್ತು ನೋಡಬಹುದು 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಇನ್ ಕೇಸ್ ನಿನ್ನೆಯ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 5 ಡೇಸ್ ಪರ್ಫಾರ್ಮೆನ್ಸ್ ನೀವು ಇಲ್ಲಿ ನೋಡಬಹುದು. ಜೂನ್ 3ನೇ ತಾರೀಕು 605ಕ್ಕೆ ಕ್ಲೋಸಿಂಗ್ ಅಂತ ಕೊಟ್ಟಿದ್ದಂತ ಸ್ಟಾಕ್ 24-25% ಡೌನ್ ಆಗಿದೆ ಜಸ್ಟ್ 2 ಡೇಸ್ ಅಲ್ಲಿ. ಅದು ಇವತ್ತಿನ 1% ಅಪ್ ನ ನಂತರ 24% ಕಾಣ್ತಾ ಇಲ್ಲ, ಅಂದ್ರೆ ಅದಕ್ಕಿಂತ ಜಾಸ್ತಿನೇ ಇರ್ತಾ ಇತ್ತು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇದು ಕೂಡ ಸರ್ಕಾರಿ ಕಂಪನಿ. ನಂತರ PFC ಇವತ್ತು 4% ರ್ಯಾಲಿ ಕಂಡು ಬಂದಿದೆ. 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ಯಾವ ರೀತಿ ಡೌನ್ ಫಾಲ್ ನಿನ್ನೆ. ನಂತರ ರೈಲ್ ವಿಕಾಸ್ ನಿಗಮ್ ಲಿಮಿಟೆಡ್ ಇಲ್ಲಂತೂ 0.68% ಪಾಸಿಟಿವ್ ಇದೆ ಅಷ್ಟೇ. ಹಾಗೆ IRFC 1% positive ಇದೆ. ನಂತರ ಕೊಚ್ಚಿನ್ ಶಿಪ್ ಯಾರ್ಡ್ ನೋಡ್ಬೋದು ನಿಯರ್ಲಿ 7% ಡೌನ್ ಫಾಲ್ ಇವತ್ತು ಕೂಡ ಕಂಡು ಬಂದಿದೆ. ನಿನ್ನೆ ಕೂಡ ಡೌನ್ ಇತ್ತು, ಇವತ್ತು ಕೂಡ ಡೌನ್ ಆಗಿದೆ. ನೋಡ್ಬೋದು, 16-17% 2 ಡೇಸ್ ಅಲ್ಲಿ ಡೌನ್ ಇದೆ. ನಂತರ ಗಾರ್ಡನ್ ರೀಚ್ ಬಿಲ್ಡರ್ಸ್ ನೋಡಿ ಇಲ್ಬೋದು, ಇಲ್ಲಿ ಕೂಡ 7.5% ಡೌನ್ ಫಾಲ್ ಇದೆ. ನಂತರ HAL, ಇಲ್ಲಿ ಸ್ವಲ್ಪ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಪಾಸಿಟಿವ್ ಏನಿಲ್ಲ. BHEL ಇಲ್ಲಿ ನಿಯರ್ಲಿ 3% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. BEL ಅಲ್ಲಿ 2% ಪಾಸಿಟಿವ್ ನಿಯರ್ಲಿ. IREDA ನಲ್ಲಿ 3%ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್. ನಂತರ PSU ಬ್ಯಾಂಕ್ಗಳಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಇವತ್ತು ಮೆಜಾರಿಟಿ ಬ್ಯಾಂಕ್ಗಳು ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ನಿನ್ನೆ ಅಂತೂ more than 10% down fall PSU ಬ್ಯಾಂಕ್ಗಳಲ್ಲಿ ಕಂಡುಬಂತು. ಇವತ್ತು ಅರೌಂಡ್ 1 to 2%, 3%, 4% ಈ ರೀತಿ ರಿಕವರಿ ಕಂಡು ಬಂದಿದೆ. ನಂತರ ಹುಡ್ಕೋ, ಇಲ್ಲಿ ನಿಯರ್ಲಿ 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಈ ರೀತಿ ಮಿಕ್ಸ್ಡ್ ಸೆಟಪ್ ಪರ್ಫಾರ್ಮೆನ್ಸ್ ಸರ್ಕಾರಿ ಕಂಪನಿಗಳಲ್ಲಿ ಕಂಡು ಬಂದಿದೆ. ಕೆಲವು ಪಾಸಿಟಿವ್ ಇದ್ರೆ ಕೆಲವು ನೆಗೆಟಿವ್. ಹಾಗೆ ಪಾಸಿಟಿವ್ ಇರುವಂತವು 5%, 10%, 15% ಈ ರೀತಿ ರಿಕವರಿ ಏನ್ ಬಂದಿಲ್ಲ. ಜಸ್ಟ್ 1%, 2%, ಮ್ಯಾಕ್ಸಿಮಮ್ 4% ವರೆಗೂ ರಿಕವರಿ ಕಂಡು ಬಂದಿದೆ. ಅಂದ್ರೆ ಇನ್ವೆಸ್ಟರ್ಸ್ ಈಗಲೂ ಕೂಡ PSU stock ಗಳಲ್ಲಿ ಎಚ್ಚರಿಕೆಯ ಹೆಜ್ಜೆಯನ್ನು ಇಡ್ತಿದ್ದಾರೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಅಂತಾನೆ ಹೇಳ್ಬೋದು ಇವತ್ತಿನ ಪರ್ಫಾರ್ಮೆನ್ಸ್. ಇನ್ ಕೇಸ್ ಅವರಿಗೆ ಭಯ ಇಲ್ಲದೆ ಬೈ ಮಾಡುವಂತ ಧೈರ್ಯ ಇದ್ದಿದ್ರೆ ನಿನ್ನೆಯ ಡೌನ್ ಫಾಲ್ ನ ನಂತರ ಇವತ್ತು ಅಟ್ಲೀಸ್ಟ್ ಅರ್ಧದಷ್ಟಾದ್ರೂ ರಿಕವರ್ ಆಗ್ಬೇಕಿತ್ತು. ನೀವು ಬೇರೆ ಸ್ಟಾಕ್ ಗಳನ್ನ ನೋಡಿದ್ರಿ, ನಾರ್ಮಲ್ ಕಂಪನೀಸ್ ನಿನ್ನೆ 6% ಬಿದ್ರೆ ಇವತ್ತು ಅಟ್ಲೀಸ್ಟ್ 3% ರಿಕವರಿ ಆಗಿದೆ. ಓವರ್ ಆಲ್ ಮಾರ್ಕೆಟ್ ಕೂಡ ಅಷ್ಟೇ, ನಿನ್ನೆ 6% ಬಿದ್ದಿತ್ತು, ಇವತ್ತು 3% ರಿಕವರಿ ಆಗಿದೆ. ಆದ್ರೆ ಸರ್ಕಾರಿ ಕಂಪನಿಗಳಲ್ಲಿ ನಿನ್ನೆ 12, 15, 20% ಬಿದ್ದು ಇವತ್ತು 1%, 2%, 3% ಈ ರೀತಿ ರಿಕವರಿ ಕಂಡು ಬಂದಿದೆ. ಅಂದ್ರೆ ಇದರ ಅರ್ಥ ಇಷ್ಟೇ, PSU stock ಗಳಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಇನ್ವೆಸ್ಟರ್ಸ್ ಎಚ್ಚರಿಕೆ ಹೆಜ್ಜೆಯನ್ನು ಇಡ್ತಿದ್ದಾರೆ ಅನ್ನೋದು. ಹಾಗಾದ್ರೆ ಯಾಕೆ ಈ ಎಚ್ಚರಿಕೆ ಹೆಜ್ಜೆಯನ್ನ ಇಡಬೇಕು, ಅದಕ್ಕಿರುವಂತ ಅಡೆತಡೆ ಏನು, ಇದ್ರ ಬಗ್ಗೆ ನಾವು ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ, ಸೊ ಮೊದಲಿಗೆ ನ್ಯೂಸ್ ಅನ್ನ ನೋಡಿದ್ರೆ, ಸೊ ಎಲ್ರಿಗೂ ಗೊತ್ತಾಗ್ತಿದೆ ಈ news, maybe NDA government form ಆಗ್ಬೋದು ಅಂತ. ಇಲ್ಲೂ ಕೂಡ ನೋಡಬಹುದು, ಸರ್ಕಾರ ತೋ ಬನೇಗಿ ಹಿ, ನಿತೀಶ್ ಕುಮಾರ್ ಹೇಳಿರುವಂತದ್ದು. ಇವತ್ತು NDA meet ಇದೆ, ಎಲ್ಲರೂ ಕೂಡ ಈಗಾಗಲೇ ಡೆಲ್ಲಿಗೆ ಹೋಗಿದ್ದಾರೆ. ಸೊ ಡೆಲ್ಲಿಯಲ್ಲಿ ಮೀಟಿಂಗ್ ಶುರುವಾಗಿದೆ ಅನ್ಸ್ಕೊಳ್ತೀನಿ ಇಷ್ಟೊತ್ತಿಗೆ, ಅಥವಾ ಶುರುವಾಗಿಲ್ಲ ಅಂತಂದ್ರು ಶುರುವಾಗುತ್ತೆ ಆಮೇಲೆ. ಹಾಗೆ ನಾವು ಈ ವಿಡಿಯೋ ಅಪ್ಲೋಡ್ ಮಾಡುವಷ್ಟರಲ್ಲಿ ಕ್ಲೋಸ್ ಕೂಡ ಆಗ್ಬೋದು, ಅಷ್ಟರಲ್ಲಿ ಔಟ್ಕಮ್ ಕೂಡ ಬಂದಿರಬಹುದು. ಹಾಗೆ ಇಲ್ಲಿ ನೋಡಬಹುದು, BJP led NDA parties to meet President today, stake claim to form government. So ಇದನ್ನು ಕೂಡ ಮಾಡುವಂತ ಸಾಧ್ಯತೆಗಳಿದೆ ಇವತ್ತೇನ. ಹಾಗಾಗಿ ಇಲ್ಲಿ ಒಂದು ಕಡೆ ಕ್ಲಾರಿಟಿ ಸಿಗ್ತಾ ಇದೆ. ಬಟ್ ಇಲ್ಲಿ ಇರುವಂತ ಕ್ವಶನ್ ಮಾರ್ಕ್ ಏನಪ್ಪಾ ಅಂತಂದ್ರೆ ಟೈಮ್ ಬೇಕಾಗುತ್ತೆ. ಯಾಕೆ ಟೈಮ್ ಬೇಕಾಗುತ್ತೆ? ನಿಮ್ಗೆಲ್ರಿಗೂ ಗೊತ್ತಿದೆ, ಎಲೆಕ್ಷನ್ ಫಾರ್ಮ್ ಮಾಡ್ತಾರೆ, ನಂತರ ಸಂಸತ್ತಲ್ಲಿ ಮೆಜಾರಿಟಿ ಪ್ರೂವ್ ಮಾಡಬೇಕು. ಸೊ ಒನ್ಸ್ ಮೆಜಾರಿಟಿ ಪ್ರೂವ್ ಆಯ್ತು ಅಂತಂದ್ರೆ ನೆಕ್ಸ್ಟ್ 6 ಮಂತ್ಸ್ ಟೈಮ್ ಇರುತ್ತೆ. ಅಷ್ಟರಲ್ಲಿ ನಮ್ಗೆ ಸರ್ಕಾರದ ಮೂವ್ಸ್ ಯಾಕಡೆ ಇರುತ್ತೆ ಅನ್ನೋದು ಗೊತ್ತಾಗಿರುತ್ತೆ. ಜೊತೆಗೆ ಸರ್ಕಾರ ಸ್ಥಾಪನೆ ಆದ್ಮೇಲೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಬಜೆಟ್ ಇರುತ್ತೆ. ಸೊ ಬಜೆಟ್ ಅಲ್ಲಿ ಸಾಕಷ್ಟು ವಿಚಾರಗಳು ನಮ್ಗೆ ಗೊತ್ತಾಗುತ್ತೆ. ಸೊ ನಾವು ಬಜೆಟ್ ಅನ್ನ ನೋಡೋವರೆಗೂ ಸ್ವಲ್ಪ ಕಾಶಿಯಸ್ ಆಗಿ ಇರಬೇಕಾಗುತ್ತೆ ಸರ್ಕಾರಿ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ. ಯಾಕೆ ಅಂತಂದ್ರೆ ಹಿಂದೆ ಆಗಿದ್ರೆ ಬಿಜೆಪಿಗೆ ಮೆಜಾರಿಟಿ ಇತ್ತು, ಅವರು ತಮ್ಮ ಹಳೆಯ ಪಾಲಿಸೀಸ್ ಅನ್ನ ಕಂಟಿನ್ಯೂ ಮಾಡೋ ಪ್ರಯತ್ನ ಮಾಡ್ತಿದ್ರು ಕೂಡ. ಆದ್ರೆ ಈಗ ಅಲಯನ್ಸ್ ಇದೆ, ಇಲ್ಲಿ ಅಲಯನ್ಸ್ ಅಲ್ಲಿರುವಂತಹ ಪಕ್ಷಗಳನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರನ್ನು ಕೂಡ ಕನ್ವಿನ್ಸ್ ಮಾಡಬೇಕಾಗತ್ತೆ ಇವರ ಪಾಲಿಸೀಸ್ ಗಳನ್ನ ಜಾರಿಗೆ ತರಲಿ. ಸೊ ಬಜೆಟ್ ಅಲ್ಲಿ ಯಾವ ರೀತಿಯ ಅಲೋಕೇಶನ್ ಮಾಡ್ತಾರೆ ಅದರ ಮೇಲೆ ಈ ಕಂಪನಿಗಳ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ.
ಆಸ್ ಯೂಶುವಲ್ ಈ ಹಿಂದಿನ ಕಾನ್ಸಂಟ್ರೇಷನ್ ಏನಿತ್ತು ಕ್ಯಾಪೆಕ್ಸ್ ಥೀಮ್, ಅಂದ್ರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್. ಸರ್ಕಾರಿ ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದೆ ಕ್ಯಾಪೆಕ್ಸ್ ನ ಕಾರಣಕ್ಕೆ. ಯಾಕಂದ್ರೆ ಈ ಎಲ್ಲ ಸೆಕ್ಟರ್ ಗಳಲ್ಲಿ ಸರ್ಕಾರದ ಸ್ಪೆಂಡಿಂಗ್ ಜಾಸ್ತಿ ಆಗಿತ್ತು, ಒಳ್ಳೊಳ್ಳೆ ಆರ್ಡರ್ಗಳು ಕಂಪನಿಗಳಿಗೆ ಸಿಗ್ತಾ ಇದ್ವು. ಹಾಗಾಗಿ ಅವುಗಳ ಬಿಸ್ನೆಸ್ ಇಂಪ್ರೂವ್ ಆಗ್ತಾ ಇತ್ತು. ಸೊ ಬಿಸ್ನೆಸ್ ಇಂಪ್ರೂವ್ ಆದ್ರೆ ಅಬ್ವಿಯಸ್ಲಿ ಲಾಭ ಜಾಸ್ತಿ ಆಗುತ್ತೆ. ಸೊ ಲಾಭ ಜಾಸ್ತಿ ಆದ್ರೆ ಅಬ್ವಿಯಸ್ಲಿ ಸ್ಟಾಕ್ ಪ್ರೈಸ್ ಜಾಸ್ತಿ ಆಗುತ್ತೆ. ಆ ಕಾರಣದಿಂದ ಇನ್ವೆಸ್ಟರ್ಸ್ ಬರ್ತಾ ಇದ್ರು, ಇನ್ವೆಸ್ಟ್ ಮಾಡ್ತಾ ಇದ್ರು. ಹಾಗಾಗಿ ಒಳ್ಳೆ ಲಾಭ ಕೂಡ ಈಗಾಗಲೇ ನಾವು ಗಳಿಸಿದೀವಿ ಸರ್ಕಾರಿ ಕಂಪನಿಗಳಲ್ಲಿ. ಇದು ಮೇಜರ್ ರೀಸನ್ ಆಗಿತ್ತು ಸರ್ಕಾರಿ ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಕ್ಕೆ. ಆದ್ರೆ ಈಗ ಕಿಚಡಿ ಸರ್ಕಾರ ಬರ್ತಿದೆ. ಕಿಚಡಿ ಸರ್ಕಾರ ಬಂದಾಗ ಇದೇ ಕ್ಯಾಪೆಕ್ಸ್ ಥೀಮ್ ಅನ್ನ ಮುಂದುವರಿಸುತ್ತಾ ಸರ್ಕಾರ ಅಥವಾ ಈ NDA alliance, ಇದು ಇಂಪಾರ್ಟೆಂಟ್ ಮ್ಯಾಟರ್ ಆಗುತ್ತೆ. ಇನ್ ಕೇಸ್ ಕಂಟಿನ್ಯೂ ಮಾಡುತ್ತೆ ಅನ್ನೋದಾದ್ರೆ ಅದು ಯಾವಾಗ ನಮಗೆ ಗೊತ್ತಾಗುತ್ತೆ ಅಂತಂದ್ರೆ ಅಗೇನ್ ಬಜೆಟ್ ಬಂದಾಗ್ಲೆ. ಸೊ ಒನ್ಸ್ ಬಜೆಟ್ ಆಯ್ತು ಅಂದ್ರೆ ಆಗ ನಮಗೆ ಗೊತ್ತಾಗುತ್ತೆ. ಹಿಂದಿನ ಪಾಲಿಸೀಸ್ ಅಲ್ಲಿ ಯಾವುದೇ ರೀತಿ ಬದಲಾವಣೆ ಮಾಡಿಲ್ಲ ಅಂತಂದ್ರೆ ಖಂಡಿತ ಈ ಎಲ್ಲ ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಸಾಧ್ಯತೆ ಇರುತ್ತೆ. ಇನ್ ಕೇಸ್ ಇಲ್ಲಿ ಏನಾದ್ರೂ ಸರ್ಕಾರದ ನಡೆ ಬದಲಾದ್ರೆ ಖಂಡಿತ ಇಲ್ಲಿ ಸರ್ಕಾರಿ ಕಂಪನಿಗಳಲ್ಲಿ ಹಲವು ಕಂಪನಿಗಳು ಅಂಡರ್ ಪರ್ಫಾರ್ಮ್ ಮಾಡುವಂತ ಸಾಧ್ಯತೆ ಇರುತ್ತೆ ಮುಂದಿನ ದಿನಗಳಲ್ಲಿ. ಸೊ ನಾವು ಮೇನ್ ಆಗಿ ಫೋಕಸ್ ಮಾಡಬೇಕಾಗಿರೋದು ಈಗ ಮೂರು ವಿಚಾರಗಳಿಗೆ. ಗವರ್ನಮೆಂಟ್ ಫಾರ್ಮ್ ಆಗುತ್ತಾ ಒಂದು, ಎರಡನೇದು ಬಹುಮತ ಸಾಬೀತಾಗುತ್ತಾ, ಮೂರನೇದು ಬಜೆಟ್ ಅಲ್ಲಿ ಯಾವ ರೀತಿ ಅಪ್ಡೇಟ್ಗಳು ಬರುತ್ತೆ. ಇದಕ್ಕಿನ್ನೂ ಸಮಯ ತಗೊಳುತ್ತೆ, ಮೇ ಬಿ 1 ಮಂತ್ ಕೂಡ ತಗೊಳ್ಬಹುದು ಬಜೆಟ್ ಆಗ್ಲಿಕ್ಕೆ, ಅಥವಾ ಅದಕ್ಕಿಂತ ಮುಂಚೆನೂ ಕೂಡ ಮಾಡಬಹುದು. ಸೊ ಅಲ್ಲಿವರೆಗೂ ಕೂಡ ನಾವು ಡಿಸಿಷನ್ ತಗೊಳಕ್ಕೆ ಸ್ವಲ್ಪ ಕಷ್ಟ ಅನ್ಸುತ್ತೆ ನನ್ನ ಪ್ರಕಾರ. ಇನ್ ಕೇಸ್ ಸರ್ಕಾರದ ನಿಲುವುಗಳಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗಿಲ್ಲ ಅಂತಂದ್ರೆ ಖಂಡಿತ ಆಗ ಈ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ಬೈ ಮಾಡಬಹುದು, ಇರೋ ಹೋಲ್ಡಿಂಗ್ ಅನ್ನ ಕಂಟಿನ್ಯೂ ಮಾಡಬಹುದು. ಇನ್ ಕೇಸ್ ಸರ್ಕಾರದ ನಿಲುವು ಬದಲಾಯಿತು because of the alliances ಅಂದ್ರೆ ಖಂಡಿತ ಆಗ ಯಾವ ನಿಲುವು ಬದಲಾಗಿದೆ ಅದು ಯಾವ ಕಂಪನಿಗೆ ಎಫೆಕ್ಟ್ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಆ ಕಂಪನಿಯ ಪರ್ಫಾರ್ಮೆನ್ಸ್. ಎಲ್ಲ ಸರ್ಕಾರಿ ಕಂಪನಿಗಳು ಅಂಡರ್ ಪರ್ಫಾರ್ಮ್ ಮಾಡ್ತವೆ ಅಂತ ಹೇಳ್ತಾ ಇಲ್ಲ ನಾನು. ಫಾರ್ ಎಕ್ಸಾಂಪಲ್, ಇನ್ಫ್ರಾಗೆ ಕೊಡ್ತಿದ್ದಂತ ಕ್ಯಾಪೆಕ್ಸ್ ಅನ್ನ ಕಡಿಮೆ ಮಾಡಬಹುದು. ಆಗ ಇನ್ಫ್ರಾ ಸ್ಟಾಕ್ ಗಳು ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಮಾಡುವಂತ ಸಾಧ್ಯತೆ ಇರುತ್ತೆ. ಇನ್ ಕೇಸ್ ಅಲ್ಪ ಸ್ವಲ್ಪ ಬದಲಾವಣೆ ಆದ್ರೆ ಅಷ್ಟೇನು ರಿಯಾಕ್ಷನ್ ಇರೋದಿಲ್ಲ. ಇನ್ ಕೇಸ್ ಫಾರ್ ಎಕ್ಸಾಂಪಲ್ 1 ಲಕ್ಷ ಕೋಟಿ ಕೊಟ್ಟಿದ್ದರು 50,000 ಕೋಟಿ ಕೊಟ್ರೆ ಆಗ 50% ಡೌನ್ ಆಯ್ತಲ್ಲ ಕ್ಯಾಪೆಕ್ಸ್. ಆಗ ಅಬ್ವಿಯಸ್ಲಿ ಇಂಪ್ಯಾಕ್ಟ್ ಆದೇ ಆಗುತ್ತೆ ಕಂಪನಿಗಳಿಗೆ. ಇನ್ ಕೇಸ್ ಹಿಂದೆ 1 ಲಕ್ಷ ಕೋಟಿ ಕೊಟ್ಟಿದ್ರು, ಈಗ 90,000 ಕೋಟಿ ಕೊಟ್ಟಿದ್ದಾರೆ ಅಂದ್ರೆ ಓಕೆ, ಸಮ್ ಮ್ಯಾನೇಜಬಲ್. ಬಟ್ ಈ ರೀತಿ ಡ್ರಾಸ್ಟಿಕ್ ಚೇಂಜಸ್ ಆದ್ರೆ 1 ಲಕ್ಷದಿಂದ 50,000ಕ್ಕೆ ಬಂದ್ರೆ ಈ ರೀತಿ ದೊಡ್ಡ ಬದಲಾವಣೆಗಳಾದ್ರೆ ಖಂಡಿತ ಆ ಕಂಪನಿಗಳ ಮೇಲೆ ಇಂಪ್ಯಾಕ್ಟ್ ಆಗೇ ಆಗುತ್ತೆ. ಹಾಗಾಗಿ ಅಂತಹ ಸಮಯದಲ್ಲಿ ನಾವು ಅಂದುಕೊಂಡಂತ ಒಳ್ಳೆ ಪರ್ಫಾರ್ಮೆನ್ಸ್ ಆ ಸ್ಟಾಕ್ಗಳಲ್ಲಿ ಬರದೇ ಇರಬಹುದು. ಹಾಗಾಗಿ ಸರ್ಕಾರಿ ಕಂಪನಿಗಳಲ್ಲಿ ಅಗ್ರೆಸಿವ್ ಆಗಿ ಬೈಯಿಂಗ್ ಮಾಡೋದು ಅಷ್ಟೇನು ಒಳ್ಳೆ ಮೂವ್ ಆಗೋದಿಲ್ಲ as of now. In case BJP ಒಂದೇ 272+ ಸೀಟ್ಸ್ ಬಂದಿತ್ತು ಅಂದಿದ್ರೆ ಖಂಡಿತ ನಿನ್ನೆನೆ ಬೈ ಮಾಡ್ಬೋದಿತ್ತು. ನಿನ್ನೆ ಕೆಳಗಡೆ ಹೋಗ್ತಾನೆ ಇರಲಿಲ್ಲ, ಗೊತ್ತಿದೆ ನಿಮ್ಗೆ. ಬಟ್ ಹಾಗಾಗ್ಲಿಲ್ಲ ರಿಸಲ್ಟ್. ಹಾಗಾಗಿ ನಾವು ನೆಕ್ಸ್ಟ್ ಬಜೆಟ್ ಸೆಷನ್ ವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ ಈ ಕಂಪನಿಗಳಲ್ಲಿ ಡಿಸಿಷನ್ ತಗೊಳ್ಳೋದಕ್ಕೆ. ಸೊ ನಂತರ ನೋಡೋಣ, ಅಲ್ಲಿವರೆಗೂ ಬೇರೆ ಕಂಪನಿಗಳನ್ನ ಸ್ಟಡಿ ಮಾಡೋಣ. ಆಸ್ ಯೂಶುವಲ್ ಒಳ್ಳೆ ಕಂಪನಿಗಳು ನೂರಾರು ಇದಾವೆ ಮಾರ್ಕೆಟ್ ಅಲ್ಲಿ, ನೂರಾರೇನು ಸಾವಿರಾರು ಅಂತ ಕೂಡ ಹೇಳ್ಬೋದು. ಸೊ ಅಲ್ಲಿ ನಾವು ಇನ್ವೆಸ್ಟ್ ಮಾಡೋಣ. PSU stock ಗಳನ್ನ ಸದ್ಯಕ್ಕೆ ಜಸ್ಟ್ ನಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರೋಣ. ಹಾಗೆ ಇನ್ನೂ ಒಂದು ವಿಚಾರನ ಕ್ಲಿಯರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಆಸ್ ಎ ಇನ್ವೆಸ್ಟರ್ ನಾನು ಕೂಡ ಸಾಕಷ್ಟು PSU stock ಗಳಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ. ಹಾಗೆ ನಾನು ಯಾವುದೇ ಸ್ಟಾಕ್ ಅನ್ನು ಕೂಡ ಸೆಲ್ ಮಾಡಿಲ್ಲ, ಇಲ್ಲಿವರೆಗೂ ಸೆಲ್ ಮಾಡೋದು ಇಲ್ಲ. ಜೊತೆಗೆ ನಾನು ಕೂಡ ಸಾಕಷ್ಟು ಲಾಭದಲ್ಲೇ ಇದ್ದೀನಿ, ಲಾಸಲ್ಲೇನಿಲ್ಲ ಯಾವುದೇ ಸ್ಟಾಕ್ ಅಲ್ಲೂ ಕೂಡ. ತುಂಬಾ ಜನ ಎಸ್ಪೆಷಲಿ ಇತ್ತೀಚೆಗೆ ಬೈ ಮಾಡಿರೋರು ಖಂಡಿತ ಲಾಸ್ ಆಗಿರ್ಬೋದು. ಅಂತವ್ರಿಗೆ ಸ್ವಲ್ಪ ಕಷ್ಟ ಹೋಲ್ಡ್ ಮಾಡೋದು. ಬಟ್ ಮಾರ್ಕೆಟ್ ಹೋಲ್ಡ್ ಮಾಡಿದ್ರೆ ರಿವಾರ್ಡ್ ಅನ್ನು ಕೊಡೋದು, ಅದು ಕೂಡ ನೆನಪಲ್ಲಿರಲಿ. ಸೊ ಈಗ ಅಗ್ರೆಸಿವ್ ಆಗಿ ಬೈಯಿಂಗ್ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ ಸರ್ಕಾರಿ ಕಂಪನಿಗಳಲ್ಲಿ ನನ್ನ ಪ್ರಕಾರ. ಸ್ವಲ್ಪ wait and watch policy better. Budget ವರ್ಗೂ ನೋಡೋಣ, ಬಜೆಟ್ ಅಲ್ಲಿ ಯಾವ ರೀತಿ ಔಟ್ಕಮ್ ಬರುತ್ತೆ, ಅದರ ನಂತರ ನಾವು ಯಾವ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡಬಹುದು, ಎಲ್ಲಿ ನಾವು ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ನೋಡ್ಲಿಕ್ಕೆ ಸಿಗಬಹುದು ಅನ್ನೋದನ್ನ ಬಜೆಟ್ ಅನಾಲಿಸಿಸ್ ಮಾಡಿ ತಿಳ್ಕೊಳ್ಳೋಣ. ಅದನ್ನ ಮುಂದಿನ ದಿನಗಳಲ್ಲಿ ಬಜೆಟ್ ಬಂದ್ಮೇಲೆ ತಿಳ್ಕೊಳ್ಳೋಣ. ಅಲ್ಲಿವರೆಗೂ wait and watch policy better. ನಾನು ಈ ಹಿಂದೆ 2 ತಿಂಗಳಿಂದ ಕೂಡ ಹೇಳ್ತಾ ಇದ್ದೆ, ಎಲೆಕ್ಷನ್ ರಿಸಲ್ಟ್ ನೋಡ್ಕೊಂಡು ಡಿಸಿಷನ್ ತಗೊಳ್ಳಿ, ರಿಸ್ಕ್ ಬೇಡ ಅನ್ನೋರು ಅಂತ. ಈಗ ಬಜೆಟ್ ನೋಡ್ಕೊಂಡು ಡಿಸಿಷನ್ ತಗೊಳ್ಳೋ ಪರಿಸ್ಥಿತಿಗೆ ಬಂದಿದೀವಿ ನಾವು, because of ಅತಂತ್ರ ಸರ್ಕಾರ, ಮೆಜಾರಿಟಿ ಬರದೇ ಇರೋ ಸರ್ಕಾರ. ಹಾಗಾಗಿ ಇನ್ ಕೇಸ್ ಮೆಜಾರಿಟಿ ಬಂದಿದ್ರೆ ಸಮಸ್ಯೆ ಯಾವುದೇ ರೀತಿಯಲ್ಲಿ ಇರ್ತಿರ್ಲಿಲ್ಲ. ಸೊ ನಿಮಗೆ PSU stock ಗಳಿಗೆ ಸಂಬಂಧಪಟ್ಟಂತ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂದ್ಕೊಳ್ತೀನಿ. ನಾನಿಲ್ಲಿ ನನ್ನ ಪರ್ಸನಲ್ ಒಪಿನಿಯನ್ ಅನ್ನ ನಿಮ್ ಜೊತೆ ಹಂಚ್ಕೊಂಡಿದ್ದೀನಿ. ಸೊ ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಇನ್ ಕೇಸ್ ನಿಮ್ಗೆ ಇಲ್ಲ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡಬಹುದು, ನಾನು ರಿಸ್ಕ್ ತಕೊಂಡು ಇನ್ವೆಸ್ಟ್ ಮಾಡ್ತೀನಿ ಅನ್ನೋರು ಖಂಡಿತ ಮಾಡಬಹುದು, ಅದು ನಿಮ್ಗೆ ಬಿಟ್ಟ ವಿಚಾರ. ಇಲ್ಲ ನಾನು ಬಜೆಟ್ ವರ್ಗೂ ವೆಯ್ಟ್ ಮಾಡ್ತೀನಿ ಅನ್ನೋರು ವೆಯ್ಟ್ ಕೂಡ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ನಿಮ್ಗೆ ಏನ್ ಅನ್ಸುತ್ತೆ ನಿಮ್ಮ ಒಪಿನಿಯನ್ ಅನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇನ್ ಕೇಸ್ ಬಜೆಟ್ ವರ್ಗೂ ವೆಯ್ಟ್ ಮಾಡೋದು ಬೆಟರ್ ಅನ್ಸಿದ್ರೆ ಬಜೆಟ್ ಅಂತ ಟೈಪ್ ಮಾಡಿ, ನನಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಜನ ವೆಯ್ಟ್ ಅಂಡ್ ವಾಚ್ ಪಾಲಿಸಿ ಬಳಸ್ತೀರಿ ಅಂತ. ಇಲ್ಲ ನಾನು ಈಗಲೇ ಬೈ ಮಾಡ್ತೀನಿ ಅನ್ನೋರು ಬೇಕಿದ್ರೆ ನೋ ಅಂತ ಟೈಪ್ ಮಾಡಿ, ನನಗೆ ಗೊತ್ತಾಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.